ನವೆಂಬರ್ ಒಂದು ಬಂತಂದರೆ ನಾವೆಲ್ಲ ಅದ್ದೂರಿಯಿಂದ ಕರ್ನಾಟಕ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತೀವಿ ಅವತ್ತು ಮಾತ್ರ ನಮ್ಮೆಲ್ಲರಿಗೂ ಕನ್ನಡದ ಪ್ರೀತಿ ಉಕ್ಕಿ ಹರಿದು ಬಿಡುತ್ತೆ ಆದರೆ ಹೋಗ್ತಾ ಹೋಗ್ತಾ ಏನು ಮಾಡ್ತೀವಿ ಕನ್ನಡವನ್ನು ನಾವು ಸಂಪೂರ್ಣವಾಗಿ ಮರೆತು ಬಿಡ್ತೀವಿ ಅದ್ರ ಜೊತೆ ಜೊತೆಗೆ ಸುಮಾರು ಜನರಿಗೆ ನಾವು ಕರ್ನಾಟಕ ರಾಜ್ಯೋತ್ಸವವನ್ನು ಯಾಕೆ ಆಚರಣೆ ಮಾಡ್ತೀವಿ ಇದರ ಐತಿಹಾಸಿಕ ಹಿನ್ನೆಲೆ ಏನಂತೇಳಿ ಸುಮಾರು ಜನರಿಗೆ ಗೊತ್ತಿರೋದಿಲ್ಲ ಸ್ನೇಹಿತರೆ ಈ ಒಂದು ವಿಡಿಯೋದಲ್ಲಿ ಕರ್ನಾಟಕ ರಾಜ್ಯದ ಐತಿಹಾಸಿಕ ಹಿನ್ನೆಲೆ ಬಗ್ಗೆ ಸಂಕ್ಷಿಪ್ತವಾಗಿ ವಿವರಿಸ್ತಾ ಹೋಗ್ತೀನಿ ಸ್ನೇಹಿತರೆ ವಿಡಿಯೋ ಸಕ್ಕತ್ತು ಇಂಟ್ರೆಸ್ಟಿಂಗ್ ಆಗಿರುತ್ತೆ ಕೊನೆಯವರೆಗೂ ಈ ವಿಡಿಯೋನ ನೋಡಿ ಶ್ರೀಕಂಧದ ನಾಡು ಶಿಲ್ಪಕಲೆಯ ಬೀಡು ಎಂದು ಹೆಸರಾಗಿರುವ ಈ ಕರ್ನಾಟಕ ಪ್ರಾಚೀನ ಕಾಲದಲ್ಲಿ ಕಾವೇರಿಯಿಂದ ಗೋದಾವರಿವರೆಗೂ ವಿಸ್ತಾರವಾಗಿತ್ತು ಇಂಥ ವಿಸ್ತಾರವಾದ ಕರ್ನಾಟಕವು ಬ್ರಿಟಿಷರ ಆಡಳಿತದಲ್ಲಿ ಇಪ್ಪತ್ನಾಲ್ಕು ಪ್ರಾಂತಗಳಲ್ಲಿ ಹರಿದು ಹಂಚಿ ಹೋಗಿತ್ತು ಆಗ ಕನ್ನಡಿಗರು ಅನಾಥರಾಗಿದ್ದರು ಕರ್ನಾಟಕ ರಾಜ್ಯ ಇಲ್ಲದಂತಾಗಿತ್ತು ಇಂಥ ಪರಿಸ್ಥಿತಿಯಲ್ಲಿ ಕನ್ನಡಿಗರನ್ನು ಒಂದುಗೂಡಿಸಿ ಅಖಂಡ ಕರ್ನಾಟಕ ರಾಜ್ಯವನ್ನು ನಿರ್ಮಾಣ ಮಾಡಬೇಕೆಂಬುದು ಪ್ರತಿಯೊಬ್ಬ ಕನ್ನಡಿಗನ ಆಸೆಯಾಗಿತ್ತು ಈ ಆಸೆಗೆ ಪ್ರಪ್ರಥಮವಾಗಿ ಜೀವ ತುಂಬಿದವರು ಡೆಪ್ಯುಟಿ ಚನಬಸಪ್ಪನವರು ಇವರು ಅಖಂಡ ಕರ್ನಾಟಕದ ಕನಸನ್ನು ಹೊತ್ತು ಕನ್ನಡಿಗರಲ್ಲಿ ಕರ್ನಾಟಕ ಏಕೀಕರಣದ ಕುರಿತು ಮತ್ತಷ್ಟು ಜಾಗೃತಿಯನ್ನು ಮೂಡಿಸಿದರು ಇನ್ನು ಈ ಹೋರಾಟಕ್ಕೆ ಮತ್ತಷ್ಟು ಕಿಚ್ಚು ಹಚ್ಚಿದ್ದು ಧಾರವಾಡದಲ್ಲಿ ಆರಂಭವಾದಂಥ ವಿದ್ಯಾವರ್ಧಕ ಸಂಘ ಈ ಸಂಘದ ಪ್ರಮುಖ ಉದ್ದೇಶ ಕನ್ನಡಿಗರಲ್ಲಿ ಕರ್ನಾಟಕ ಏಕೀಕರಣದ ಕುರಿತು ಜಾಗೃತಿಯನ್ನು ಮೂಡಿಸುವುದೇ ಈ ಸಂಘದ ಪ್ರಮುಖ ಉದ್ದೇಶವಾಗಿತ್ತು ಇನ್ನು ಕನ್ನಡದ ಕುಲಪುರೋಹಿತ ಎಂದೇ ಖ್ಯಾತರಾದ ಆಲೂರು ವೆಂಕಟರಾಯರು ಕರ್ನಾಟಕ ಏಕೀಕರಣದ ಕುರಿತು ಕನ್ನಡಿಗರಲ್ಲಿ ಮತ್ತಷ್ಟು ಜಾಗೃತಿಯನ್ನು ಮೂಡಿಸಿದ್ರು ಇನ್ನು ಲೇಖನಗಳು ಖಡ್ಗಕ್ಕಿಂತ ಹರಿತ ಎಂಬ ಮಾತಿದೆ ವಿಶ್ವ ಮಾನವ ಎಂದೇ ಖ್ಯಾತರಾದ ಕುವೆಂಪುರವರು ಎಲ್ಲಾದರೂ ಇರು ಎಂತಾದರೂ ಇರು ಎಂಬ ಹಾಡನ್ನು ಬರೆಯೋದರ ಮೂಲಕ ಈ ಹಾಡಿನ ಮೂಲಕ ಕನ್ನಡಿಗರಲ್ಲಿ ಕರ್ನಾಟಕ ಏಕೀಕರಣದ ಕುರಿತು ಮತ್ತಷ್ಟು ಜಾಗೃತಿಯನ್ನು ಮೂಡಿಸಿದರು ಇನ್ನು ಹುಯಲ್ಗೋಳ್ ನಾರಾಯಣರು ಉದಯವಾಗಲಿ ನಮ್ಮ ಚಲುವ ಕನ್ನಡ ನಾಡು ಈ ಹಾಡಿನ ಮೂಲಕ ಕನ್ನಡಿಗರಲ್ಲಿ ಕರ್ನಾಟಕ ಏಕೀಕರಣದ ಕುರಿತು ಮತ್ತಷ್ಟು ಸ್ಫೂರ್ತಿಯನ್ನು ತುಂಬಿದರು ಇನ್ನು ಹತ್ತೊಂಬತ್ತು ನೂರ ಹದಿನೈದರಲ್ಲಿ ಬೆಂಗಳೂರಿನಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತನ್ನು ಸ್ಥಾಪನೆ ಮಾಡಲಾಯಿತು ಈ ಸಾಹಿತ್ಯ ಪರಿಷತ್ನ ಪ್ರಮುಖ ಉದ್ದೇಶ ಕನ್ನಡಿಗರಲ್ಲಿ ಕರ್ನಾಟಕ ಏಕೀಕರಣದ ಕುರಿತು ಜಾಗೃತಿಯನ್ನು ಮೂಡಿಸುವುದೇ ಈ ಸಂಘದ ಪ್ರಮುಖ ಉದ್ದೇಶವಾಗಿತ್ತು ಈ ರೀತಿ ಕರ್ನಾಟಕದಲ್ಲಿ ಹೋರಾಟ ತೀವ್ರವಾದಾಗ ಕನ್ನಡಿಗರ ಪರಿಸ್ಥಿತಿ ಮತ್ತು ಕರ್ನಾಟಕ ರಾಜ್ಯದ ಪರಿಸ್ಥಿತಿಯನ್ನು ಅಧ್ಯಯನ ಮಾಡಲು ಕೇಂದ್ರ ಸರ್ಕಾರ ರಾಜ್ಯಕ್ಕೆ ಜೆ ವಿ ಪಿ ಆಯೋಗವನ್ನು ಕಳಿಸಿತು ಆಗ ಬಂದಂಥ ಜೆ ವಿ ಪಿ ಆಯೋಗ ಕನ್ನಡಿಗರ ಪರಿಸ್ಥಿತಿ ಮತ್ತು ಕರ್ನಾಟಕ ರಾಜ್ಯದ ಪರಿಸ್ಥಿತಿಯನ್ನು ಅಧ್ಯಯನ ಮಾಡಿ ಕರ್ನಾಟಕ ರಾಜ್ಯದ ರಚನೆ ಬೇಡ ಎಂದು ಹೇಳಿತು ಇದರಿಂದ ಕನ್ನಡಿಗರು ಮತ್ತಷ್ಟು ತೀವ್ರವಾದ ಹೋರಾಟವನ್ನು ಆರಂಭಿಸಿದರು ಇನ್ನು ಇದೇ ಸಂದರ್ಭದಲ್ಲಿ ಆಂಧ್ರದ ರಚನೆಗಾಗಿ ಪೊಟ್ಟಾಬಿ ಸೀತಾರಾಮ್ಲು ತೀವ್ರವಾದ ಉಪವಾಸತ್ಯಾಗ್ರಹವನ್ನು ಕೈಗೊಂಡರು ಇದಕ್ಕೆ ಮಾಡಿದಂಥ ಕೇಂದ್ರ ಸರ್ಕಾರ ಆಂಧ್ರದ ರಚನೆಗೆ ಅನುಮೋದನೆಯನ್ನು ನೀಡಿದರು ಇದರಿಂದ ಪ್ರೇರಣೆಗೊಂಡ ಕನ್ನಡಿಗರು ಕರ್ನಾಟಕದಲ್ಲೂ ಸಹ ಅಂದಾನಪ್ಪ ದೊಡ್ಮೇಟಿ ತೀವ್ರವಾದ ಉಪವಾಸ ಸತ್ಯಾಗ್ರಹವನ್ನು ಕೈಗೊಂಡರು ಇನ್ನು ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಕೇಂದ್ರ ಸರ್ಕಾರ ಭಾಷೆಗಳ ಆಧಾರದ ಮೇಲೆ ರಾಜ್ಯಗಳು ರಚನೆಯಾಗಬೇಕೆಂಬ ತೀರ್ಮಾನವನ್ನು ತೆಗೆದುಕೊಂಡಿತು ಈ ವರದಿಯ ಪ್ರಕಾರ ಕನ್ನಡಿಗರ ಪರಿಸ್ಥಿತಿ ಮತ್ತು ಕರ್ನಾಟಕ ರಾಜ್ಯದ ಪರಿಸ್ಥಿತಿಯನ್ನು ಅಧ್ಯಯನ ಮಾಡಲು ಕೇಂದ್ರ ಸರ್ಕಾರ ರಾಜ್ಯಕ್ಕೆ ಪಜಲಲಿ ಆಯೋಗವನ್ನು ಕಳಿಸಿತು ಆಗ ಬಂದಂಥ ಪಜಲಲಿ ಆಯೋಗವು ಕನ್ನಡಿಗರ ಪರಿಸ್ಥಿತಿ ಮತ್ತು ಕರ್ನಾಟಕ ರಾಜ್ಯದ ಪರಿಸ್ಥಿತಿಯನ್ನು ಅಧ್ಯಯನ ಮಾಡಿ ಕರ್ನಾಟಕ ರಾಜ್ಯದ ರಚನೆ ಬೇಕು ಎಂದು ಹೇಳಿತು ಈ ವರದಿಯ ಪ್ರಕಾರ ಹತ್ತೊಂಬತ್ತು ನೂರ ಐವತ್ತಾರು ನವೆಂಬರ್ ಒಂದರಂದು ಮೈಸೂರು ರಾಜ್ಯ ಉದಯವಾಯಿತು ಆಗ ಕರ್ನಾಟಕಕ್ಕೆ ಮೈಸೂರು ರಾಜ್ಯ ಎಂಬ ಹೆಸರಿತ್ತು ಮೈಸೂರು ರಾಜ್ಯದ ಪ್ರಪ್ರಥಮ ಮುಖ್ಯಮಂತ್ರಿಯಾಗಿ ಎಸ್ ನಿಜಲಿಂಗಪ್ಪ ಆಯ್ಕೆಯಾದರು ಹತ್ತೊಂಬತ್ತು ನೂರ ಎಪ್ಪತ್ಮೂರು ನವೆಂಬರ್ ಒಂದರಂದು ಮತ್ತೆ ಮೈಸೂರು ರಾಜ್ಯಕ್ಕೆ ಕರ್ನಾಟಕ ರಾಜ್ಯ ಎಂದು ಮರು ನಾಮಕರಣ ಮಾಡಲಾಯಿತು ಆಗ ದೇವರಾಜರ ಮುಖ್ಯಮಂತ್ರಿಯಾಗಿದ್ದರು ಕರ್ನಾಟಕ ರಾಜ್ಯ ಏಕೀಕರಣವಾಗಿ ಇಷ್ಟು ವರ್ಷಗಳಾಗಿದ್ದರೂ ಕೂಡ ಕನ್ನಡದ ಅನೇಕ ಪ್ರದೇಶಗಳು ಇನ್ನೂ ಬೇರೆ ರಾಜ್ಯಗಳಲ್ಲಿ ಉಳಿದುಕೊಂಡಿವೆ ಕೇರಳದಲ್ಲಿ ಕಾಸರಗೋಡು ಚೆತ್ತ ಮಹಾರಾಷ್ಟ್ರದಲ್ಲಿ ಮಡಕ್ಷಿರ ಆಂಧ್ರದಲ್ಲಿ ತಮಿಳುನಾಡಿನಲ್ಲಿ ತಾಳವಾಡಿ ಗಡಿ ಸಮಸ್ಯೆಗಳು ಇನ್ನೂ ಜೀವಂತವಾಗಿವೆ ಗಂಡು ಮೆಟ್ಟಿದ ನಾಡು ಗಂಡು ಗಲಿಗಳ ಬೆಡಿಯಿಂದ ಹೆಸರಾದ ಬೆಳಗಾಂ ತನಗೆ ಬೇಕೆಂದು ಮಹಾರಾಷ್ಟ್ರ ಕರ್ನಾಟಕದೊಂದಿಗೆ ಯಾವಾಗಲೂ ಘರ್ಷಣೆಗೆ ಬೀಳುತ್ತದೆ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಮಹಾಜನ್ ಆಯೋಗವು ಅಂತಿಮ ವರದಿಯನ್ನು ನೀಡಿದ್ರೂ ಕೂಡ ಮಹಾರಾಷ್ಟ್ರ ಮಾತ್ರ ತನ್ನ ಹಳೆಯ ಚಾಳಿಯನ್ನು ಬಿಟ್ಟಿಲ್ಲ ಇಷ್ಟೆಲ್ಲ ಸಮಸ್ಯೆಗಳ ಮಧ್ಯ ಕೂಡ ಕರ್ನಾಟಕ ಸಾಕಷ್ಟು ಸಾಧನೆಯನ್ನು ಮಾಡಿದೆ ಕರ್ನಾಟಕದ ಸಾಧನೆ ಸಾಗರ ರಾಜ್ಯ ಹೋಗಿದೆ ಇವತ್ತು ಬೆಂಗಳೂರು ಜಗತ್ತಿನ ಮಾಹಿತಿ ತಂತ್ರಜ್ಞಾನದ ರಾಜಧಾನಿಯಾಗಿ ಬೆಳೆಯುತ್ತಿದೆ ಕನ್ನಡಕ್ಕೆ ಎಂಟು ಜ್ಞಾನಪೀಠ ಪ್ರಸ್ತಿಗಳು ಸಿಕ್ಕಿವೆ ಇದು ಪ್ರತಿಯೊಬ್ಬ ಕನ್ನಡಿಗನು ಹೆಮ್ಮೆ ಪಟ್ಟುಕೊಳ್ಳಬೇಕಾದಂಥ ವಿಷಯ ಇವೆಲ್ಲವುಗಳ ಮತ್ತೆ ಜಾಗತೀಕರಣದ ಸೋಗಿನಲ್ಲಿ ಆಧುನೀಕರಣದ ಪರಾಟೆಯಲ್ಲಿ ಕನ್ನಡ ಭಾಷೆ ಕನ್ನಡ ಜನ ಸೊರ್ಗುತ್ತಿದ್ದಾರೆಂಬುದನ್ನು ಪ್ರತಿಯೊಬ್ಬ ಕನ್ನಡಿಗನು ಅರಿತುಕೊಳ್ಳಬೇಕಾಗಿದೆ ಜೈ ಹಿಂದ್ ಜೈ ಕರ್ನಾಟಕ ಮಾತೆ